ಸಲಹೆ ಉಲ್ಲೇಖಗಳು ಮತ್ತು ಸ್ಥಿತಿ ಸಲಹೆ ಉಲ್ಲೇಖಗಳು ಮತ್ತು ನಮ್ಮ ಜೀವನದ ಪ್ರತಿಯೊಂದು ಸ್ಥಿತಿ ಹಂತಗಳಲ್ಲಿ ಸರಿಯಾದ ನಿರ್ದೇಶನವನ್ನು ನೀಡಲು ಸಹಾಯ ಮಾಡುತ್ತದೆ. ಈ ಉಲ್ಲೇಖಗಳು ಜೀವನದ ಅನುಭವ ಮತ್ತು ಜ್ಞಾನದಿಂದ ಪಡೆಯಲಾಗಿದೆ. ಅದು ಸರಿಯಾಗಿ ನಮ್ಮದು ಮಾರ್ಗವನ್ನು ಆಯ್ಕೆ ಮಾಡಲು ಪ್ರೇರೇಪಿಸುತ್ತದೆ. ಕಷ್ಟದ ಸಮಯದಲ್ಲಿ ಧೈರ್ಯ ಯೋಗ ಕೆಲವೊಮ್ಮೆ ತಪ್ಪುಗಳಿಂದ ಕಲಿಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಇವು ಜೀವನದ ವಿವಿಧ ಸಂದರ್ಭಗಳಲ್ಲಿ ಸಲಹೆಯ ಮಾತುಗಳು. ಸ್ಥಿತಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಇಲ್ಲಿ ಇನ್ನಷ್ಟು ಸಲಹೆ ಉಲ್ಲೇಖಗಳು ಮತ್ತು ಸ್ಥಿತಿ ಸಲಹೆ ಉಲ್ಲೇಖಗಳನ್ನು ಪಡೆಯಿರಿ. ವಕೀಲರ ಸ್ಥಿತಿ, ವಕೀಲರ ಚರ್ಚೆ, ಜ್ಞಾನದ ಸಮರ್ಥನೆ ಹೇಳಿಕೆಗಳು, ಇಸ್ಲಾಮಿಕ್ ಸಲಹೆ ಹೇಳಿಕೆಗಳು, ಜ್ಞಾನದ ಶೈಕ್ಷಣಿಕ ಹೇಳಿಕೆಗಳು, ಸಲಹೆಯ ಪದಗಳು, ಸಲಹೆಯ ಪ್ರೀತಿಯ ಪದಗಳು. ಕನಸುಗಳಿಲ್ಲದ ಜೀವನವು ಕರಾಳ ರಾತ್ರಿಯಂತೆ. ಭಯವನ್ನು ಜಯಿಸಿ, ಕನಸುಗಳನ್ನು ವಾಸ್ತವಕ್ಕೆ ತಿರುಗಿಸಿ. ಯಶಸ್ಸಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ, ಕಠಿಣ ಪರಿಶ್ರಮವೊಂದೇ ಮುಖ್ಯ. ನಿಮ್ಮನ್ನು ನಂಬಿರಿ, ಉಳಿದಂತೆ ಸ್ವಯಂಚಾಲಿತವಾಗಿರುತ್ತದೆ. ಇಂದು ನೀವು ಏನು ಮಾಡಬಹುದು ಎಂಬುದನ್ನು ನಾಳೆ ಮುಂದೂಡಬೇಡಿ. ಸೋಲು ಕಲಿಯಲು ಒಂದು ಅವಕಾಶವಷ್ಟೇ. ನಿಮ್ಮ ಸ್ವಂತ ಮನಸ್ಸಿನಲ್ಲಿ ಮಿತಿಗಳನ್ನು ರಚಿಸಲಾಗಿದೆ. ಯಾವಾಗಲೂ ಧನಾತ್ಮಕವಾಗಿರಿ, ಧನಾತ್ಮಕತೆಯು ಎಲ್ಲವನ್ನೂ ಬದಲಾಯಿಸುತ್ತದೆ. ಜೀವನವು ಒಂದು ಪ್ರಯಾಣ, ಗಮ್ಯಸ್ಥಾನವಲ್ಲ. ಕಲಿಯುತ್ತಿರಿ, ಬೆಳೆಯುತ್ತಾ ಇರಿ. ಇತರರನ್ನು ಪ್ರೀತಿಸಿ, ನೀವು ಪ್ರೀತಿಸಲ್ಪಡುತ್ತೀರಿ. ಕ್ಷಮಿಸಿ, ಮುಕ್ತವಾಗಿರಿ. ಎಲ್ಲರಿಗೂ ದಯೆ ತೋರಿ. ಮಾತುಗಳಿಂದ ಯಾರನ್ನೂ ನೋಯಿಸಬೇಡಿ. ಸತ್ಯವನ್ನು ಮಾತನಾಡಿ, ಸತ್ಯವು ನಿಮ್ಮನ್ನು ಮುಕ್ತಗೊಳಿಸುತ್ತದೆ. ಇತರರ ಅಭಿಪ್ರಾಯಗಳನ್ನು ಗೌರವಿಸಿ. ಸಹಾಯ ಸಹಾಯ ಪಡೆಯಿರಿ. ನಿಮ್ಮ ಜೀವನದಲ್ಲಿ ನೀವು ಹೊಂದಿದ್ದಕ್ಕಾಗಿ ದೇವರಿಗೆ ಕೃತಜ್ಞರಾಗಿರಿ. ಕೆಟ್ಟ ಸಹವಾಸಕ್ಕಿಂತ ಒಂಟಿತನ ಉತ್ತಮ. ಕುಟುಂಬ ಮತ್ತು ಸ್ನೇಹಿತರನ್ನು ಗೌರವಿಸಿ. ಎಲ್ಲವೂ ತಾತ್ಕಾಲಿಕ. ಇಂದು ನೀವು ಮಾಡುತ್ತಿರುವುದು ನಿಮ್ಮನ್ನು ಭವಿಷ್ಯಕ್ಕೆ ಕೊಂಡೊಯ್ಯುತ್ತದೆ. ಸಂತೋಷವು ನಿಮ್ಮ ಮನಸ್ಸಿನಲ್ಲಿದೆ. ತಾಳ್ಮೆಯಿಂದಿರಿ, ಒಳ್ಳೆಯ ದಿನಗಳು ಬರುತ್ತವೆ.
ಜೀವನದಲ್ಲಿ ಬದಲಾವಣೆ ಒಂದೇ ನಿರಂತರ. ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ, ವರ್ತಮಾನದಲ್ಲಿ ಬದುಕು. ನಿಮ್ಮನ್ನು ಸಂತೋಷವಾಗಿಟ್ಟುಕೊಳ್ಳಿ, ಆಗ ನೀವು ಇತರರನ್ನು ಸಂತೋಷಪಡಿಸಬಹುದು. ಕನಸು, ಕೆಲಸ, ಯಶಸ್ಸು. ಜೀವನವು ಉಡುಗೊರೆಯಾಗಿದೆ, ಅದನ್ನು ಆನಂದಿಸಿ. ಎಲ್ಲದರಲ್ಲೂ ಧನಾತ್ಮಕತೆಯನ್ನು ಕಂಡುಕೊಳ್ಳಿ.